ದ್ರೌಪದಾ ದೇವಿಗೆ ಶ್ರೀಕೃಷ್ಣ ಪರಮಾತ್ಮ
ಆಹಾ.
ಹೋಗಿ ಆರತಿ ಬೆಳಕೊಂತ ಬಳಿ ಸಪ್ಪಳ ಮಾಡು.
ಹೌದು.
ಅವಾಗ ಸೌಭಾಗ್ಯವತಿಯಾಗಿ ಬಾಳು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ಭೀಷ್ಮಾಚಾರ್ಯರು ಅಂತೇಳಿ ಹೇಳಿದ್ರು ನಮ್ಮ ಅಪ್ಪಾಜಿಯವರು.
ಹೌದು ಹೌದು.
ಭೀಷ್ಮಾಚಾರ್ಯರ ಬಳಿ ಹೋಗಿ ಆರತಿ ಬಳಿಗೆ ಬಳಿ ಸಪ್ಪಳ ಮಾಡಂತ ಹೇಳೋರು ಯಾರ?
ಯಾರು?
ದೇವ್ರ.
ಹಾ ಹೌದು.
ಅಲ್ಲಿ ಹೋಗಿ ಆರತಿ ಬೆಳಗಾಗ ಬಳಿ ಸಪ್ಪಳ ಮಾಡು, ಸೌಭಾಗ್ಯವತಿಯಾಗಿ ಬಾಳು ಅಂತ ಆಶೀರ್ವಾದ ಮಾಡ್ತಾರ ಅಂತ ಹೇಳಿದ್ರು ಅವರು.
ಹೌದು.
ಆಶೀರ್ವಾದ ಮಾಡಿದವ್ರು ಯಾರ?
ಯಾರು?
ಭಕ್ತ ಮಾಡಿದವ.
ಹಾ ಹಾ.
ದೇವರು ಯಾರ ಬಳಿ ಹಚ್ಬಿಟ್ಟಾರ?
ಯಾರ ಬಲ್ಲಿ?
ಭಕ್ತನ ಆಶೀರ್ವಾದ ಸಲುವಾಗಿ ಅಪ್ಪಾಜಿಯವರು ಶ್ರೀಕೃಷ್ಣ ಸ್ವತಃ ದೇವರೇ ಅದಾನ.
ಹಚ್ಕೊಟ್ಯಾನ. ಆಹಾ.
ನೀ ಸೌಭಾಗ್ಯವತಿಯಾಗಿ ಬಾಳು ಅಂತೇಳಿ ದೇವರೇ ಆಶೀರ್ವಾದ ಮಾಡ್ಬೇಕಾಗಿತ್ತಲ್ಲ.
ಹೌದು, ಭಕ್ತನ ಬಲ್ಲಿ ಯಾಕೆ ಹಚ್ಕೊಟ್ಟಿದ್ರು?
ಭಕ್ತನ ಬಳಿ
ಯಾಕೆ ಹಚ್ಕೊಟ್ಟಿದ್ರು?
ಇನ್ನ ಒಂದು ಮಾತು ನಮ್ಮ ಅಪ್ಪಾಜಿ ಅವರು ಹೇಳಿದ್ರು.
ಏನು?
ಕರ್ಣನ ರಥ ಇಷ್ಟು ಹಿಂದೆ ಸರಿತಿತ್ತು, ಅರ್ಜುನಂದು ಬಹಳ ದೂರ ಸರಿಸಿದ್ರು ಕೂಡ ನನಗ ಹೌದನಲ್ಲ ಶ್ರೀಕೃಷ್ಣ ಅಂತೇಳಿ ಅರ್ಜುನ ಕೇಳ್ದ.
ಹೌದು.
ಆ ಹಿಂಗಿಂಗ ಆಯ್ತು ಅನ್ನುವಂತ ಮಾತ ಅಪ್ಪಾಜಿಯವರು ಹೇಳ್ಯಾರ.
ಹೇಳ್ಯಾರ.
ಮಹಾಭಾರತದಲ್ಲಿ
ಹೌದು.
ಶ್ರೀಕೃಷ್ಣ ಪರಮಾತ್ಮ ಹೊಡಿಸ್ಯಾನ.
ಹೌದು.
ದೇವರ ಮೇಲೆ ಯಾರಿಗೆ ಧರ್ಮದಿಂದ ಹೊಡಿಸ್ಯಾನ?
ಯಾರಿಗೆ?
ಯಾರ್ಯಾರಿಗೆ ಧರ್ಮದಿಂದ ಹೊಡಿಸಿಲ್ಲ ಶ್ರೀಕೃಷ್ಣ ಪರಮಾತ್ಮ ನಿಮ್ಮ ದೇವರ?
ಹಾ ಹಾ, ಏನ್ ಮಾಡ್ಯಾನ?
ಕರ್ಣನ ರಥ ಕೆಸರೊಳಗ ಸಿಗಬಿದ್ದಾಗ ಧರ್ಮಶಾಸ್ತ್ರ ಹೇಳ್ತದ.
ಹೌದು. ಏನಂತ?
ವೈರಿ ಸಂಕಷ್ಟದಾಗ ಸಿಲುಕಿದಾಗ,
ಹಾ ಹಾ, ವೈರಿ ಮಲ್ಕೊಂಡಾಗ,
ವೈರಿ ನಿಂತೆತ್ತಿ ಮಕ್ಕೊಂಡಾಗ, ವೈರಿ ಕೈಯಾಗ ಆಯುಧ ಇಲ್ಲಾರ್ದಾಗ ವೈರಿಗಳ ಮೇಲೆ ಯುದ್ಧ ಮಾಡಬಾರದು ಅಂತ ಧರ್ಮಶಾಸ್ತ್ರ ಸಾರಿ ಹೇಳ್ತದ.
ಹೌದು, ಇಲ್ಲೇನಾಗ್ಯದ?
ಕರ್ಣನ ರಥ ಕೆಸರಾಗ ಸಿಗ್ಬೇಕಾಗ ಕರ್ಣ ತಳಗಿಳಿದ ರಥ ಎತ್ಲಾಗತ್ತಾಗ ಅವಾಗ ಹೇಳ್ತಾನ ನಿಮ್ಮ ದೇವರ.
ಹೌದು. ಅವಾಗ ಏನಂತ?
ಏ ಅರ್ಜುನ, ಬಿಡಬೇಡ, ಇದೇ ಚಾನ್ಸ್, ಹೊಡಿ ಈಗ ಅಂತ ಹೇಳ್ತಾನ.
ಹಡಿ ಬಾಣ.
ಬಾಣ ಹೊಡಿ ಅಂತ ಹೇಳ್ತಾನ.
ಹೌದಾ?
ಮೋಸ ಮಾಡಿ ನಿಮ್ಮ ದೇವ್ರ ಹಿಂಗಿಂಗ ಎಲ್ಲರಿಗೆ ಹೊಡಿಸ್ಯದ ಅಪ್ಪಾಜಿ ಅವರ.
ಹೌದು.
ಆದ್ರೆ ನಮ್ಮ ಭಕ್ತ ಯಾರಿಗೆ ಮೋಸ ಮಾಡಿಲ್ಲ ಅನ್ನುವಂತ ಮಾತನ್ನು ಹೇಳಿ ಆ ಪಂಢರಪುರಕ್ಕೆ ಏಕಾದಶಿ ಇಷ್ಟಿಷ್ಟು ಜನ ಹೋಗ್ತಾರ.
ಮೋಸ ಮಾಡಿಲ್ಲ. ಹೌದು.
ಯಾಕೆ ಹೋಗ್ತಾರ ದೇವ್ರ ಬಲ್ಲಿ ಅನ್ನುವಂತ ಮಾತನ್ನ ಅಪ್ಪಾಜಿ ಅವರು ಕೇಳಿದ್ರು.
ಹಾ, ಯಾಕ? ಹೌದು.
ದೇವರು ಬಂದು ಭಗವಂತನ ದರ್ಶನಕ್ಕಾಗಿ ಹೋಗ್ತಾರ.
ಹೌದು.
ಪಂಢರಪುರ ಏಕಾದಶಿ ಅಷ್ಟು ಕಳೆ ಯಾಕೆ ಬರ್ತದ?
ಹಾ, ಯಾಕ?
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡಿನಿಂದ ನನ್ನ ಭಕ್ತರು ಪಂಢರಪುರದೊಳಗ ಪಾಲ್ಗೊಳ್ತಾರ ತಿಳ್ಕೊಂಡ ಜಾತ್ರೆಗೆ ಅಷ್ಟು ವೈಶಿಷ್ಟ್ಯತೆ ಐತಿ.
ಐತಿ.
ಇನ್ನು ಸುರೇಶನ ವಿಶೇಷವಾಗಿರ್ತಕ್ಕಂಥ ಮಾತ.
ಹೌದು. ಏನು?
ಪಾಂಡುರಂಗನ ಹಣಿ ಮ್ಯಾಗ ತಿಲಕ ಅದ.
ಹೌದು, ತಿಲಕ.
ಏನದ?
ತಿಲಕ ಅದ.
ದೇವರ ತಲೆ ಮ್ಯಾಗ ತಿಲಕ ಅದ.
ಹೌದು.
ಅದು ಎದರದಿಂದ ತಯಾರು ಮಾಡಿ ಹಚ್ತಾರ?
ಎದರದಿಂದ?
ಏಕಾದಶಿಗೆ ಪಾಂಡುರಂಗನ ದರ್ಶನಕ್ಕೆ ನನ್ನ ಭಕ್ತರು ಹೋದಂತ ಕಾಲೇನ ತುಳಿದ ಕಾಲೊಳಗಿನ ಧೂಳ ಮಣ್ಣದ.
ಹೌದು.
ಆ ಮಣ್ಣಿನಿಂದ ಭಕ್ತರು ತುಳಿದಂತ ಭಕ್ತರ ಕಾಲನ ಧೂಳ ತಯಾರು ಮಾಡ್ಕೊಂಡು ನಿಮ್ಮ ದೇವರ ಪಾಂಡುರಂಗನ ಹಣಿ ಮೇಲೆ ತಿಲಕ ಮಾಡಿ ಹಚ್ತಾರ ಪುಣ್ಯಾತ್ಮರೇ.
ಹೌದು, ಹೌದು.
ನನ್ನ ಭಕ್ತರು ತುಳಿದಿದ್ದು ಕಾಲನ ಧೂಳು ತಗೊಂಡು ಅಷ್ಟು ಶ್ರೇಷ್ಠ ಭಕ್ತರ ಕಾಲ ಧೂಳಿನೊಳಗೂ ಅದ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿವರೆಗೂ ಎರಡೂ ಸಂಘದ ಸೇವಾ ಬಹಳ ಸರಾಜ ರೂಪದಿಂದ ಸಾಗಿ ಹೊಂಟದ ಪುಣ್ಯಾತ್ಮರೇ.
ಹೌದು. ಐತಿ. ಹೌದು. ಸಾಗಿ ಹೊಂಟಾವು. ಹೌದು.
ಅಪ್ಪಾಜಿ ಅವರ ಮಾತ ಇಲ್ಲಿವರೆಗೆ ನಾವು ನೀವು ಎಲ್ಲರೂ ಕೂಡಿ ಕೇಳ್ಕೊತ ಬಂದೇವಿ.
ಹೌದು. ಹಾ, ಹಾ.
ಒಂದು ಮಾತನ್ನ ಆತ್ಮೀಯ ಬಂಧುಗಳೇ.
ಏನು?
ಯಾವುದೇ ದೇವರ ಜಾತ್ರೆ ಮಾಡ್ಲಿ, ಆ ಕಡೆ ನಮ್ಮ ಕಡೆ ದೇವ್ರ ಜಾತ್ರೆ ಮಾಡ್ಬೇಕಾಗಿತ್ತಂದ್ರ ಪಟ್ಟಿ ಎತ್ತಿ ಜಾತ್ರೆ ಮಾಡ್ತಾರ ನಮ್ಮ ಕಡೆ.
ಹೌದು. ಹೌದು, ಇನ್ನಿನ ಹಂಗೆ ಇರ್ಬೇಕ.
ಈ ಕಡೆ ಎತ್ತ್ಯಾರ ಬಿಟ್ಟಾರ ನಮಗ್ ಗೊತ್ತಿಲ್ಲ. ಆದ್ರೆ ಒಂದು ದೇವ್ರ ಜಾತ್ರೆ ಮಾಡ್ಬೇಕಾಗಿತ್ತಂದ್ರ ಪಟ್ಟಿ ಎತ್ತಿ ನಮ್ಮ ಕಡೆ ಮಾಡ್ತಾರ ಪುಣ್ಯಾತ್ಮರೇ.
ಏನಾಗ್ತದ? ಜಾತ್ರೆ ಮಾಡ್ತೀವಿ.
ಒಂದು ಕೈ ಮುಗಿದು ಇಂಗಳೇಶ್ವರ ಸಂಘದ ವತಿಯಿಂದ ತಮಗೆ ವಿನಂತಿ ಅದ.
ಏನು?
ಯಾವುದೇ ದೇವರ ಜಾತ್ರೆ ಅಲ್ಲಿ ಬೀರ ದೇವರ ಮಾಳಿಂಗರಾಯ, ರೇವಣ ಸಿದ್ಧ, ಮಲಕಾರ ಸಿದ್ಧ, ಅರೇನ ಸಿದ್ಧ, ಹಾಲ ಸಿದ್ಧ, ಸೀನಿ ಸಿದ್ಧ, ಯಾವುದೇ ದೇವರ ಜಾತ್ರೆಯಲ್ಲಿ ದೇವರ ಜಾತ್ರೆ ಚಂದ ನಡೀತು, ಚಂದ ಮಾಡಬೇಕು ಅಂತ ಎಲ್ಲಾ ಭಕ್ತಾದಿಗಳ ಮನಸ್ಸಿನೊಳಗೆ ಆಸೆ ಇರ್ತದ.
ಅಮೋಘ ಸಿದ್ಧ, ಹೌದು.
ಭಕ್ತರು ಎಲ್ಲ ಕೂಡಿಕೊಂಡು ಗುಡಿ ಒಳಗಿನ ದೇವರ ಜಾತ್ರೆ ಚಂದ ಮಾಡಬೇಕಂತ ಪಟ್ಟಿ ಕೇಳಕ ಮನಿ ಮನಿ ಹೋದಾಗ ಪಟ್ಟಿ ಕೊಡ್ಲಾರ ಕೆಲವೊಂದು ಸುಮಾರು ಮಂದಿ ಇರ್ತಾರೆ ಒಳ ಬಂದಂತವರಲ್ಲಿ.
ಹೌದು. ಹೌದು, ಹೌದು.
ಆ ಕಡೆ ನಮ್ಮ ಕಡೆ. ಮತ್ತ ಈ ಕಡೆ ಯಾರೇ ಇದ್ರು ಅಂದ್ರೆ ಯಾಕೋ ಮಗನ ಅಂದಿರಿ, ನಿಮ್ಮ ಕಡೆ ಅಲ್ಲ ನಮ್ಮ ಕಡೆ.
ಹೌದು.
ಯಾರೇ ಅಂತ ಮಂದಿ ಇದ್ರು ಅಂದ್ರ ಅವ್ರು ಸುಮ್ಮ ಕುಂದ್ರಲ್ಲ.
ಹೌದು.
ಭಕ್ತರೆಲ್ಲ ಕೂಡ್ಕೊಂಡು ದೇವ್ರ ಜಾತ್ರೆ ಚಂದ ಮಾಡಿದ್ರು, ಚಂದ ನಡೆದಿತ್ತಂದ್ರ ಕೆಲಸಕ್ಕೆ ಸುರಿಕೆ ಬಂದಿರ್ತಾರ ಅವ್ರ ಹಂತಲ್ಲಿ.
ಹೌದು, ಹೌದು.
ದಯಮಾಡಿ ಅಂತವ್ರು ಯಾರು ಅಂತವ್ರ ಸಂಘ ಮಮದಾಪುರ ಗ್ರಾಮದ ಭಕ್ತಾದಿಗಳು ಮಾಡಬಾರದು. ನಮ್ಮ ಸಂಘದಿಂದ ತಮ್ಮ ಕಳಕಳಿ ಕೈಕೊಂಡು ಕೇಳ್ಕೊಳ್ಳೋದ ಪುಣ್ಯಾತ್ಮರು.
ಹೌದು, ಹೌದು.
ಯಾಕ ಮಾಡಬಾರದು? ಮಾಡಿದ್ರೆ ಏನ್ ಆಗ್ತದ?
ಏನಾಗ್ತದ?
ಬೇಸಿಗೆ ಬಿಸಿಲಿನೊಳಗ ಬೇಟೆಗಾರ ಬಿಲ್ಲ ಬಾಣ ಕೈಯೊಳಗ ಹಿಡಿದುಕೊಂಡು ಕಾಡಿನೊಳಗ ಅಡವಿ ಅರಣ್ಯದೊಳಗ ಬ್ಯಾಟಿ ಆಡಬೇಕಂತ ಬಂದ.
ಹೌದು.
ಬಾರ ಆಯ್ತು ಕರೆ ಒಂದು ಬ್ಯಾಟ್ ಅವನಿಗೆ ಸಿಗಲಿಲ್ಲ.
ಸಿಗಲಿಲ್ಲ. ಕೆಟ್ಟ ಬ್ಯಾಸಿಗೆ ಬಿಸಿಲ.
ಕೆಟ್ಟ ಬ್ಯಾಸಿಗೆ ಬಿಸಿಲಿತ್ತು.
ಹಾ.
ಮಾವಿನ ಗಿಡ ಕಂಡಿತ್ತು. ಗಿಡದ ಬಂದು ನೆರಳಿಗೆ ಮಕ್ಕೋಬೇಕಂತ ಹೋದ.
ಹೌದು.
ಗಿಡದ ಮಂಡಿಗೆ ಬಾಯಿ ಇತ್ತು.
ಇತ್ತು. ಹಾ.
ನೀರು ಕುಡಿದು ಮಕ್ಕೊಂದ್ರ ಆಯ್ತು ಅಂತ ಹೇಳಿ ಬಿಲ್ಲಬಾದ ಗಿಡದ ತಳಗ ಇಟ್ಟು ನೀರು ಕುಡಿದು ಬಾಯಾಗಿಂದ ಮ್ಯಾಗ ಎದ್ದು ಬಂದ.
ಹೌದು. ಹಾ.
ಗಿಡದಾಗ ಕೋಗಿಲೆ ಪಕ್ಷಿ ಕುಂತಿತ್ತು.
ಕೂತಿತ್ತು. ಹೌದು.
ತಾಯಮ್ಮ ಮಧ್ಯಾಹ್ನ ತನ ಹುಡುಕಾಡಿ ಒಂದು ಬ್ಯಾಟ್ ಸಿಕ್ಕಿಲ್ಲ.
ಇದಕ್ಕೇನ?
ನನಗ ಬ್ಯಾಟ್ ಸಿಕ್ತಲ್ಲ ಅಂತ ತಿಳಿದು ಬಿಲ್ಲಬಾಣ ತಗೊಂಡು ಗುರಿ ಅಂತ ಹೊಡಿಲಕ್ ಹೋದ.
ಹಾ. ಹೌದು.
ಕೋಗಿಲೆ ಪಕ್ಷಿ ಚಂದ ಬಲಿ ತಗೊಂಡು ಕೂಗಿ ಬಿಡುತ್ತೆ ಪುಣ್ಯಾತ್ಮರೇ.
ಹೌದು, ಏನಂತಾರ ಭಕ್ತ?
ಇಂಗಿನಳು ನಾಟವನ್ನು ತೆಂಗಿನಳು ನೀರವನು ಭೃಂಗ ಕೋಗಿಲೆಯ ಕಂಠವನ್ನು ಗಾಯನವ ತುಂಬಿದವರಾರು ಸರ್ವಜ್ಞ.
ಹೌದು. ಹೌದು, ಎಷ್ಟು ಚಂದ ಅದ ನೋಡು ಮಾತ.
ಭಗವಂತನಕ ಎಂತ ಮಧುರ ಧ್ವನಿ ಕೊಟ್ಟಾನ.
ಹಾ.
ಇದಕ್ಕೆ ಹೊಡೆದು ನಾವು ಪಾಪದಾಗ ಬೀಳ್ತಿದೆಯಲ್ಲ ಅಂತ ತಿಳಿದು ಬಿಲ್ಲಬಾಣ ಗಿಡದ ಮೇಲೆ ಇಟ್ಟು ಅಲ್ಲೇ ನೆಳ್ಳಿಗೆ ಮಕ್ಕೊಂಡ ಬೇಟೆಗಾರಗ ನಿದ್ದೆ ಹತ್ತು ಪುಣ್ಯಾತ್ಮರೇ.
ಹಳ್ಳಿ. ಹಾ. ಹತ್ತು. ಅವಾಗ ಏನಾಯ್ತು?
ನಿದ್ದೆ ಜರ ಹತ್ತಿರೊಳಗಿತ್ತು.
ಹಾ.
ಅದೇ ಕೋಗಿಲೆ ಪಕ್ಷಿ ಮಕ್ಕಳಿಗೆ ಬಂದೊಂದು ಕೆಟ್ಟ ಕಡಿತಾಗಿ ಕೂತು.
ಹೌದು, ಕೋಗಿಲೆ ಬಗಲಾಗ.
ಕೋಗಿಲೆ ಬಗಲಾಗ.
ಹಾ.
ಸುಮ್ಮ ಕುಂದ್ರಲ್ಲ ಕಾಗಿ ಕೂತು ಹೇಸಿಗೆ ಮಾಡ್ತು.
ಏನ್ ಮಾಡ್ತು? ಬೇಟೆಗಾರನ ಮ್ಯಾಲ.
ಆ ಹೇಸಿಗೆ ಬಂದು ಬೇಟೆಗಾರನ ಮೊತ್ತಿ ಮೇಲೆ ಬಿತ್ತು.
ಹಾ.
ನಿದ್ದಿಗಣ್ಣಾಗ ಹಿಂಗ ವರ್ಷ ನೋಡಿ ಕಣ್ಣು ತೆರೆದು ನೋಡದ ಹೇಸಿಗಿತ್ತವ.
ಹೌದು.
ಮ್ಯಾಲ ನೋಡದ ಕಾಗಿ ಕೂತಿತ್ತು.
ಹೌದು, ಕೋಗಿಲೆ ಬಗಲಾಗ.
ಕಾಗಿ ಹೇಸಿಗೆ ಮಾಡ್ತಾರ ನನ್ನ ಮೊತ್ತಿ ಮ್ಯಾಗತ್ತ ತಿಳಿದು ನಿದ್ದಿಗಣ್ಣಾಗ ಎದ್ದ ಅವಸರ ಮಾಡಿ ಬೇಟೆಗಾರ ನಿದ್ದಿಗಣ್ಣಾಗ ಬಾಣ ಬಿಟ್ಟ.
ಹಾ. ಹೌದು. ಹಾ.
ಕಾಗಿ ಹಾರಿ ಹೋಯ್ತು. ಆ ಏಟ ಕೋಗಿಲೆ ಪಕ್ಷಿಗೆ ಬಡಿತ ಪುಣ್ಯಾತ್ಮರಿ.
ಹೌದು ಹೌದು.
ಗಿಡದಂಗ ತಳಗ ಬಿತ್ತೊಂದು ಪಂಕ ಕಟ್ಟಾಯ್ತು.
ಹಾ.
ದುಃಖ ಮಾಡಿ ಎಲ್ಲಕತ್ತ ಬೇಟೆಗಾರ.
ಹೌದು, ಏನತ್ತ?
ಭಗವಂತ ಇದಕ್ಕ ಎಂತ ಚಂದ ದನಿ ಕೊಟ್ಟಿದ್ದ.
ಹೌದು.
ಇದಕ್ಕೆ ಹೊಡೆದ ನಾ ಪಾಪದಾಗ ಬಿದ್ದಲ್ಲ, ನನ್ನಂತ ಕರ್ಮಗೇರಿನ ಯಾರು ಇಲ್ಲ ಅಂತ ದುಃಖ ಮಾಡಿ ಎಲ್ಲಕತ್ತ.
ಹಾ. ಅವಾಗ ಕೋಗಿಲೆ ಏನ್ ಹೇಳ್ತು?
ಕೈಯಾಗಿರುವಂತ ಕೋಗಿಲೆ ಪಕ್ಷಿ ಒಂದು ಸಂದೇಶ ಹೇಳ್ತು ಪುಣ್ಯಾತ್ಮರೇ.
ಹಾ, ಬೇಟೆಗಾರಗ.
ಬೇಟೆಗಾರಗ.
ಏನತ್ತ?
ಎಲ್ಲೋ ಬೇಟೆಗಾರ ಅಣ್ಣನೇ, ಯಪ್ಪ ದುಃಖ ನೀ ಮಾಡಬೇಡ, ನಿನ್ನ ತಪ್ಪಲ್ಲ.
ಹಾ. ಹೌದು.
ತಪ್ಪು ನಿಂದಲ್ಲ, ತಪ್ಪು ನಂದಲ್ಲ ಅಂತ ಹೇಳ್ತು.
ಹೆಂಗ?
ಯಾವಾಗ ಕೆಟ್ಟ ಕರಿಕಾಗಿ ಬಂದು ನನ್ನ ಮಗ್ಗಲದೊಳಗೆ ಕೂತು ಅವಾಗ ಅಲ್ಲಿಂದ ಹಾರಿ ಹೋಗಿದ್ದೆ ಅಂದ್ರೆ ಏಟು ನನಗೆ ಬೀಳುತ್ತಿದ್ದಿಲ್ಲ ಅಂತ ಹೇಳ್ತು.
ಹಾ. ಹೌದು ಹೌದು, ಹಂಗ.
ಹಂಗ ಕಾಗಿ ಅಂತ ಕೆಟ್ಟ ಬುದ್ಧಿ ಮನುಷ್ಯರು ಬಂದು ತಮ್ಮ ಮಗ್ಗಲ ಕೂತ್ರಂದ್ರ ಮುತ್ತೆ ಅಮೋಘ ಸಿದ್ಧನ ಭಕ್ತಾದಿಗಳು ಒಂದ್ 5 ನಿಮಿಷ ನೀವೇ ಅಲ್ಲಿಂದ ಎದ್ದು ಹೋಗಿ ಅಂತ ನಮ್ಗೆಲ್ಲ ಕೈ ಮುಗಿದು ಕೇಳ್ಕೊಳ್ಳೋದು.
ಹಾ. ಹಾ. ಹೌದು ಹೌದು.
ಅಂತ ಮಾತನ್ನ ಹೇಳಿ ನಮ್ಮ ಅಪ್ಪಾಜಿಯವರ ಬಗ್ಗೆ ಅನ್ಕೊಡು.
ಹಾ. ಹೌದು.
ಅವರಿಗೆ ವರ್ಣ ಮಾಡಬೇಕಂದ್ರೆ ಶಬ್ದಗಳೇ ಇಲ್ಲ.
ಹಾ.
ಸುಮ್ಮ ಅವ್ರ ಮುಂದರ ಮುಖ ಸ್ತುತಿ ಮಾಡೋರಲ್ಲ ನೀವು.
ಹಾ ಹಾ.
ನಾವು ಅವ್ರ ಮುಖ ಸ್ತುತಿ ಅವ್ರ ಮುಂದೆ ಬರುತ್ತೆ ಹೇಳೋದಲ್ಲ.
ಹೌದು.
ಅವ್ರು ಮಾಡುವಂತ ಧರ್ಮದ ಕಾರ್ಯ ಈ ಸದ್ದ.
ಹೌದು.
ಜಗತ್ತಿನೊಳಗ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರು.
ಏನಂತ?
ನಿಮ್ಮ ಮಗ ಉತ್ತಮ ಒಳ್ಳೆಯ ಸಮಾಜದೊಳಗ ಹೌದು ಅನಿಸ್ಕೊಳ್ಳುವಂತ ವ್ಯಕ್ತಿ ಆಗ್ಬೇಕಾಗಿತ್ತಂದ್ರ ಮೊದಲ ನಿನ್ನ ಮಗನಿಗೆ ಶಿಕ್ಷಣ ಕೊಡು.
ಹೌದು, ಶಿಕ್ಷಣ.
ವಿದ್ಯೆ ಕಲಸ, ಬುದ್ಧಿ ಕಲಸ ಅಂತ ಹೇಳಿದ್ರು.
ಹೌದು.
ಎಲ್ಲಾ ಬೆಳ್ಳಿನ ಹರಿಕೆಯವರೇ ಬ್ಯಾರೆ ಅದಾರ. ಅಂಬರೀಶ್ ಅವರ ಅಪ್ಪಾಜಿ ಅವರೇ ಬ್ಯಾರೆ ಅದಾರ.
ಹೌದು.
ಸಮಾಜದ ಚಿಂತನೆಗಾಗಿ, ಒಳ್ಳೆಯ ಕೆಲಸಗಳಿಗಾಗಿ ಸದಾ ಅಮೋಘ ಸಿದ್ಧ ಮಠ ಮನೆಯೊಳಗೆ ಅಟ್ಟೆ ಅಲ್ಲ, ಇಡೀ ಮಾಲಿಂಗರಾಯ ಮುತ್ಯ ಅಮೋಘ ಸಿದ್ಧ ನಮ್ಮ ಆಲ ಕರ್ನಾಟಕ ಮಹಾರಾಷ್ಟ್ರದೊಳಗ ಸಮಾಜದ ಏಳಿಗೆಗಾಗಿ, ಸಮಾಜದ ಉದ್ಧಾರಕ್ಕಾಗಿ ಬಹಳ ಕಾಳಜಿಯಿಂದ ದುಡಿಯುವಂತ ಮುತ್ಯವ್ರು ಯಾರು ಅಂತ ಅಂಬರೀಶ್ವರ ಅಪ್ಪಾಜಿ ಅವರ ಕೈ ಎತ್ತಿ ಹೇಳುವಂತ ಪುಣ್ಯಾತ್ಮರೇ.
ಹೌದು. ಹೌದು. ಹೌದಾ?
ಅಂತ ಮಹಾತ್ಮರಿಗೆ ತಮ್ಮ ಊರಿಗೆ ಕರೆಸಿರಿ. ಪದೇ ಪದೇ ಕರೆಸಿರಿ. ಅವರು ಕೇಳಿದ ಮಾತ ಭಕ್ತರು ಉದ್ಧಾರ ಆಗಬೇಕು. ಕಿವಿ ಕೇಳಿದ್ರೆ ಕಿವಿ ಪಾವನ ಅವ್ರ ಮಾತು ಕೇಳಿದ್ರೆ ಜನನೇ ಉದ್ಧಾರ ಆಗಬೇಕು.
ಆಗ್ಬೇಕು. ಹಾ ಹಾ.
ಅಂತ ಮಾತುಗಳನ್ನ ಹೇಳುವಂತ ಅಪ್ಪಾಜಿ ಅವರು ನಾವು ಬರೇ ಆ ಯೂಟ್ಯೂಬ್ ಒಳಗ ಅವರ ಪ್ರವಚನಗಳನ್ನ ಕೇಳಿದ್ದೇವೆ.
ಹೌದು, ಕೇಳ್ತೇವು.
ಇದು ಎರಡನೇ ಸಲ ನಮ್ಮ ಜೋಡಿ ಅಪ್ಪಾಜಿ ಅವರು ಕೂಡುದು.
ಹೌದು.
ಇವತ್ತು ಅವ್ರನ್ನ ಕರೆಸಿದಕ್ಕೆ ನಿಮ್ಮ ಜನ್ಮ ಉದ್ಧಾರ ಆಗ್ಯದ, ನಮ್ಮ ಜನ್ಮ ಉದ್ಧಾರ ಆಗ್ಯದ.
ಹೌದು.
ಜಾತ್ರೆಗೆ ಒಂದು ಕಳೆ ಬಂದದ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತುಗಳನ್ನ ಹೇಳಲಾರ್ದೇನೆ.
ಹೌದು.
ಇಲ್ಲ, ನನ್ನ ತಾನೇ ಅವರಿಗೆ ಒಂದು ಮಾತು ಹೇಳೋದು.
ಏನು?
ಇಲ್ಲಿ ನನ್ನ ಅವನ ಬಳಗದವರು ಕೂಡ್ಯಾರ, ನಮ್ಮ ಅಪ್ಪನ ಬಳಗದವರು ಕೂಡ್ಯಾರ.
ಹೌದು.
ಹಿರಿಯರಿಗೆ ಹೇಳಕ್ಕಲ್ಲಿ ಅಪ್ಪಾಜಿ ಅವರು ಅದಾರ. ನನ್ನ ತಾಯಿ ಅವರಿಗೆ ಹೇಳುವ ಅಧಿಕಾರ ನನಗ ಐತಿ.
ನಿನಗೈತಿ.
ಏನ್ ಹೇಳುದು ನನ್ನ ತಾಯಿ ಅವರಿಗೆ?
ಏನಂತ?
ಮನೆ ಒಳಗ ನಿಮಗ ಜನ್ಮ ಕೊಟ್ಟಿರುವಂತ ತಾಯಿ ತಂದಿ ಮಮದಾಪುರ ಓಣಿ ಒಳಗೆ ಹಿಂಗ ಹೈದು ಹೊಂಟ್ರಂದ್ರ ನಿಮ್ಮನ್ನ ಹರಿದಿರುವಂತ ತಾಯಿ ತಂದಿ ತಲೆ ನಾಲ್ಕು ಮಂದಿ ಒಳಗ ತಳದ ಆಲಾರ್ದಂಗ ನಡೀರಿ ಅಂತ ತಮಗೆಲ್ಲರಿಗೂ ಕೈ ಮುಗಿ ಕೇಳ್ಕೊಳ್ಳೋದ ಪುಣ್ಯಾತ್ಮರೇ.
ಹೌದು. ಹೌದು ಹೌದು.
ಇನ್ನು ಒಂದು ಕಿವಿ ಮಾತ.
ಏನು?
ಮನಿ ಒಳಗ 8ಕ್ಕೆ ಬರುವಂತ ಮಗ 8ಕ್ಕೆ ಬಂದ್ರೆ ಸುಮ್ಮ ಕುಂದ್ರಿ, ಅಪ್ಪನ ಬಳಗದವರು ಅವನ ಬಳಗದವರು.
ರಾತ್ರಿ 8ಕ್ಕ.
8ಕ್ಕೆ ಬರೋ 9ಕ್ಕೆ ಬಂದ ಅಂದ್ರ ಎದೆ ಮೇಲೆ ಅಂಗಿ ಹಿಡಿದ ಕೇಳ್ರಿ.
ಯಾಕೆ ಕೇಳ್ರಿ.
ಜೇರು ಬಿಟ್ರಿ ಅಂದ್ರ 8ಕ್ಕೆ ಬರೋ 9ಕ್ಕೆ ಬರ್ತಾನ.
ಹೌದು. ಹೌದು.
9ಕ್ಕೆ ಬರೋ 10ಕ್ಕೆ ಬರ್ತಾನ.
ಆಮ್ಯಾಗ ಮನೆಗೆ ಬರುದು ನಾವು.
ರಾತ್ರಿ 12ಕ್ಕೆ ಬರ್ತಾನ. 6 ತಿಂಗಳು ಬಿಟ್ರೆ 6 ಎಕರೆ ಹೊಲನೇ ಕಳಿತಾನ.
ಹೌದು.
ಅಂತ ಪ್ರಸಂಗ ಈಗ ಬಂದದ.
ಬರ್ತದ.
ಹಾಲು ಮತ ಅನ್ನುವಂತ ಈ ಭೂಮಿ ಮೇಲೆ ಪುಣ್ಯಾತ್ಮರೇ ಮಹಾತ್ಮರು ಸಾರಿ ಸಾರಿ ಹೇಳ್ಯಾರ.
ಹೌದು.
ಹಾಲು ಹೈದ ಲೇಸು, ಗಾಡಿಗೆ ಕೀಲ ಲೇಸು, ಹೆಣ್ಣು ಮಕ್ಕಳಿಗೆ ಶೀಲ ಲೇಸು, ಮತಗಳಲ್ಲಿ ಹಾಲ ಮತ್ತವೇ ಹಿಂದಕ್ಕೆ ಹತ್ತಿದ್ರ ಮಾತ ಏನು ಎಲ್ಲ.
ಲೇಸು.